ಇವತ್ತಿನ ದಿನ ಕುರುಡುಮಲೆಯ ಗಣಪತಿ ದೇವಸ್ಥಾನದ ಬ್ರಹ್ಮೋತ್ಸವ ಪ್ರಯುಕ್ತವಾಗಿ ಬಹಳಷ್ಟು ವಿಜೃಂಭಣೆ ನೆರವೇರಿತು. ಅದರಲ್ಲಿ ಈ ಒಂದು ಬ್ರಹ್ಮೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಸರ್ಕಾರಿ ಅಧಿಕಾರಿಗಳು ಬಂದು ಸಸೂತ್ರವಾಗಿ ನಡೆಸ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಪಂಚಾಯತಿ ಅಧ್ಯಕ್ಷರಾದ ರಮೇಶ್ ಅವರು ಹಾಗೂ ಅದಸ್ಯ ದೇವಸ್ಥಾನದ ಅಧ್ಯಕ್ಷರ ಮಂಜುನಾಥ್ ಅವರು ಹಾಗೂ ಸದಸ್ಯರುಗಳು ಮತ್ತು ಎಲ್ಲ ಕೆ ಬಿ ಇಂದ ಹಿಡಿದು ಮತ್ತು ಗೌರ್ಮೆಂಟ್ ಇಲಾಖೆ ಎಲ್ಲ ಗೌರ್ಮೆಂಟ್ ಮುಜಾಯಿ ಇಲಾಖೆಯವರು ಮತ್ತು ನಮ್ಮ ಸ ಕಂದಾಯ ಇಲಾಖೆಯವರು ಮತ್ತು ಸಹಕರಿಸಿ ಎಲ್ಲ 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 ಗೌರ್ಮೆಂಟ್ ಅಧಿಕಾರಿಗಳು ಹಾಗೂ ನಮ್ಮ ದೇವಸ್ಥಾನದ ಸದಸ್ಯರುಗಳು, ಪಂಚಾಯತಿ ಮೆಂಬರ್ಗಳು, ಅಧ್ಯಕ್ಷರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆ ನಡೆಸಿ ನೆರವೇರಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಈ ಒಂದು ದಿವಸ ನಮ್ಮ ಗಣಪತಿ ದೇವಸ್ಥಾನ ಸುಸೂತ್ರವಾಗಿ ನಡೆಯಲು ಎಲ್ಲ ರೀತಿಯ ಅಧಿಕಾರಿಗಳು ಸಹಕಾರ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಯವರು ಸಹ ವಿಜೃಂಭಣೆಯಿಂದ ನಡೆಯಲು ಸಹಕಾರ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. Thank
ಏನಿ ದಿನ ಬಹಳ ವಿಜೃಂಭಣೆಯಿಂದ ನಮ್ಮ ಕುಡುಮಲೆ ಪುಟ್ಟಾದ್ರಿ ಪರ್ವತದಲ್ಲಿ ನಡೆದಂಥ ಗಣೇಶ ಚತುರ್ಥಿಯ ಅಂಗವಾಗಿ ಇವತ್ತಿನ ದಿನ ಬ್ರಹ್ಮರಥೋತ್ಸವವನ್ನು ಬೆಳಗ್ಗೆ ಮಧ್ಯಾಹ್ನ ಒಂದೂವರೆಗೆ ಸ್ಟಾರ್ಟ್ ಮಾಡಲಾಗಿತ್ತು. ಈಗ ಕೊನೆಗೆ ದಡ ಬಂದು ಸೇರಿದ್ದೀವಿ. ರಥ ಅತಿ ವಿಜೃಂಭಣೆಯಿಂದ ಹಾಗೂ ತುಂಬ ಜನಸಾಗರದಿಂದ ಇವತ್ತಿನ ದಿನ ಗಣೇಶನ ರಥ ಇವತ್ತು ಬಂದು ಲಾಸ್ಟ್ ಎಂಡಿಂಗ್ ಆಗಿದೆ. ಇದಕ್ಕೆ ಸಹಕಾರ ಕೊಟ್ಟಂಥ ತಾಂತ್ರಿಕ ಸಿಬ್ಬಂದಿಯವರಿಗೆ, ಹಾಗೆ ಪೊಲೀಸ್ ಇಲಾಖೆಯವರಿಗೆ, ಹಾಗೆ ನಮ್ಮ ಆಡಳಿತ ಮಂಡಳಿ, ಹಾಗೆ ಮಾನ್ಯ ಶಾಸಕರು, ಮುಳಬಾಗಿಲು ತಾಲೂಕಿನ ಶಾಸಕರು, ಹಾಗೆ ಗ್ರಾಮಸ್ಥರು, ಹಾಗೆ ಮುಖ್ಯವಾಗಿ ನಮ್ಮ ರಮೇಶ್ ಅಣ್ಣವರು, ಕೆ ಆರ್ ರಮೇಶ್ ಅಣ್ಣವರು, ಅವ್ರ ಸಹಕಾರ ತುಂಬ ಇದೆ ನಮ್ಮ ಗ್ರಾಮಕ್ಕೆ, ಕುಡುಮಲೆ ಗ್ರಾಮಕ್ಕೆ. ಹಾಗೆ ಈ ರಥೋತ್ಸವಕ್ಕೆ ಬೆನ್ನೆಲುಬಾಗಿ ನಿಂತು, ಮತ್ತು ಹಾಗೆ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರು ಆಗಿರ್ಬೋದು, ಆಡಳಿತ ಮಂಡಳಿ ಆಗಿರ್ಬೋದು, ಮತ್ತು ವಿನಾಯಕ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾದಂಥ ಮಂಜಣ್ಣವರಾಗಿರ್ಬೋದು, ಆ ಕಮಿಟಿ ಸದಸ್ಯರಾಗಿರ್ಬೋದು, ಮುಖ್ಯವಾಗಿ ಗ್ರಾಮದ ಹಿರಿಯರಾಗಿರ್ಬೋದು, ಎಲ್ಲರೂ ಸೇರಿ ಈ ಬ್ರಹ್ಮೋತ್ತ ಬ್ರಹ್ಮರಥೋತ್ಸವವನ್ನು ವಿಜೃಂಭಣೆಯಿಂದ ಜನಸಾಗರದಿಂದ ತಂದು ಗಣೇಶನ ಸನ್ನಿಧಾನಕ್ಕೆ ತಲುಪಿಸಿದ್ದೀವಿ. ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ರೀತಿಯ ಎಲ್ಲ ಜನರಿಗೂ, ಎಲ್ಲ ನಾಯಕರಿಗೂ, ಹಾಗೆಯೇ ನಮ್ಮ ಆಡಳಿತ ಮಂಡಳಿಗೂ, ನಮ್ಮ ಸರ್ಕಾರದ ಆದೇಶದಂತೆ ಇವತ್ತಿನ ದಿನ ಎಲ್ಲ ರೀತಿಯಲ್ಲೂ ಸ ಸಕಲ ಸೌಲಭ್ಯಗಳ ಮೂಲಕ ನಮ್ಮ ಗಣೇಶನ ರಥ ದಡಕ್ಕೆ ಬಂದು ಸೇರಿದ್ದೆ.
ಎಲ್ಲ ಭಕ್ತಾದಿಗಳು
ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸುತ್ತಾ ಈ ಕಾರ್ಯಕ್ರಮಕ್ಕೆ ನಮಸ್ಕಾರ ಮಾಡ್ತೀನಿ.
ದೇವಸ್ಥಾನ ಈ ರಥೋತ್ಸವ ನಡೆಸಿಕೊಟ್ಟೆಲ್ಲ ಸುಸೂತ್ರವಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು.